Hello students, आप सभी को मेरा प्रणाम। professor ki class में आप सभी का स्वागत है। स्टूडेंट्स, आज बेसिक हिंदी कोर्स का 11th दिन है, यानी 11वां दिन, यानी 11वीं कक्षा। और इस कक्षा में आपको यू यानी हिंदी में तीन वर्ड आ जाते हैं, तुम, आप, तू। ये तीन वर्ड sentence में किस तरह से यूज़ करना चाहिए, इस्तेमाल करना चाहिए, आज आपको सिखाऊंगा। तो लास्ट वीडियो में आपको मैं किस तरह से sentence में इस्तेमाल करना चाहिए वो सिखाया हूँ। हम सब्जेक्ट वर्ड किस तरह से इस्तेमाल करना चाहिए वो भी आपको सिखाया हूँ। और आज इस क्लास में आपको तुम, आप और तुम, सॉरी तू किस तरह से इस्तेमाल करना चाहिए आपको सिखाने जा रहा हूँ। स्टूडेंट्स, जो भी मेरे चैनल पर नए हैं सब्सक्राइब कर लीजिए और वीडियो को अंत तक देखिए और घंटी दबाइए। और घंटी दबाने से आप लोगों को मेरी नोटिफिकेशन के यहाँ पहुँच जाएगी, यानी जो भी वीडियो मैं अपलोड करूँगा तो फर्स्ट आपको ही क्या पहुँच पाएगा। तो स्टूडेंट्स, आइए आपको क्या ये sentence किस तरह से बनाते हैं और sentence का नियम क्या है वो नियम आपको समझाऊंगा। ಸ್ಟೂಡೆಂಟ್ಸ್, ಇವತ್ತು ಹಿಂದಿ ಬೇಸಿಕ್ ಕೋರ್ಸ್ನ, ಬೇಸಿಕ್ ಹಿಂದಿ ಕೋರ್ಸ್ನ 11ನೇ ದಿನ. ಇವತ್ತು ನಿಮಗೆ ತುಮ್, ಆಪ್ ಔರ್ ತು ಈ ಮೂರು ವರ್ಡ್ಗಳನ್ನು ಹೇಗೆ ಸೆಂಟೆನ್ಸಲ್ಲಿ ಯೂಸ್ ಮಾಡಬೇಕು, ಯಾಕಂದರೆ ನಾನು ಸ್ಟಾರ್ಟ್ ಮಾಡಿದ್ದೀನಿ ಬೇಸಿಕ್ ಹಿಂದಿ ಕೋರ್ಸಲ್ಲಿ ಪ್ರೆಸೆಂಟ್ ಟೆನ್ಸ್ ಸೆಂಟೆನ್ಸಲ್ಲಿ 4 ಪ್ರಕಾರ sentence ಇದೆ. ಆ 4 ಪ್ರಕಾರ ಸೆಂಟೆನ್ಸಲ್ಲಿ ಹೇಗೆ ಯೂಸ್ ಮಾಡಬೇಕು ಅಂತ ನಾನು ಕಲಿಸ್ಕೊಡ್ತಾ ಇದ್ದೀನಿ. ಸೊ ಮುಂಚೆ ನಿಮಗೆ ಕಲಿಸಿದ್ದೀನಿ ಮೈ ಸಬ್ಜೆಕ್ಟ್ ವರ್ಡ್ ಹೇಗೆ ಯೂಸ್ ಮಾಡಬೇಕು, ಆಮೇಲೆ ಹಮ್ ಹೇಗೆ ಯೂಸ್ ಮಾಡಬೇಕು ಆಲ್ರೆಡಿ ಮುಗಿಸಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿ ಕಲ್ತಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಕ್ಲಾಸಲ್ಲಿ ಈ ಮೂರು ವರ್ಡ್ಗಳನ್ನು ಹೇಗೆ ಯೂಸ್ ಮಾಡಬೇಕು ಅದನ್ನು ನಾನು ಕಲಿಸ್ಕೊಡ್ತೀನಿ. ಸ್ಟೂಡೆಂಟ್ಸ್, ಯಾರೆಲ್ಲ ಹೊಸಬ್ರು ಇದ್ದೀರಾ, ನನ್ನ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸೊ ಸಬ್ಸ್ಕ್ರೈಬ್ ಆಗಿ ಹಾಗೆ ವಿಡಿಯೋ ಕೊನೆ ತನಕ ನೋಡಿ, ತುಂಬ ಯೂಸ್ಫುಲ್ ಆಗಿದೆ, ನಿಮಗೆ ಅರ್ಥ ಆಗುತ್ತೆ. ನೀವು ಡಿಸೈಡ್ ಮಾಡಿದ್ರೆ ಹಿಂದಿ ಕಲಿಬೇಕಂದ್ರೆ ನೀವು ನನ್ನ ಎಲ್ಲ ವಿಡಿಯೋಗಳನ್ನು ನೋಡ್ತಾ ಇರಿ. ಸೊ ಸ್ಟೂಡೆಂಟ್ಸ್, ಇವತ್ತು ನಾನು ಮೂರು ವರ್ಡ್ಗಳನ್ನು ಕಲಿಸ್ತೀನಿ. ಆಮೇಲೆ ಈ ಮೂರು ವರ್ಡ್ಗಳಿಗೆ ಹಿಂದಿಯಲ್ಲಿ ಒಂದೇ ಒಂದು ವರ್ಡ್ ಇದೆ, ಅದು ಯಾವುದಂದರೆ ಯು. ಯು ಅಂತ YOU English word, ಹಿಂದಿಯಲ್ಲಿ ಮೂರು ವರ್ಡ್ ಆಗುತ್ತೆ, ತುಮ್, ಆಪ್, ತು.
ಈ ತುಮ್ಮು ಮತ್ತು ಆಪು ಪ್ಲೂರಲ್ ವರ್ಡ್ ಇದೆ, ಅಂದರೆ ಬಹುವಚನದಲ್ಲಿ ಯೂಸ್ ಮಾಡಬೇಕು. ತೂ ಸಿಂಗುಲರಲ್ಲಿ ಯೂಸ್ ಮಾಡಬೇಕು. ನಾವು ಎಲ್ಲಿ ಈ ತುಮ್ಮು ಅವ್ರ ಆಪ್ ಹೇಗೆ ಯೂಸ್ ಮಾಡಬೇಕು, ಆಮೇಲೆ ತೂ ಹೇಗೆ ಯೂಸ್ ಮಾಡಬೇಕು ನಾನು ಕಲಿಸ್ಕೊಡ್ತೀನಿ ಇವತ್ತಿನ ಕ್ಲಾಸಲ್ಲಿ. ಬನ್ನಿ ಸ್ಟೂಡೆಂಟ್ಸ್, ಇವಾಗ ನಿಮಗೆ ಬ್ಲ್ಯಾಕ್ ಬೋರ್ಡಲ್ಲಿ ಬರೆದ್ಬಿಟ್ಟು ನಾನು ಕಲಿಸ್ತೀನಿ. ಬಟ್ ನೀಟಾಗಿ ಕಲ್ತ್ಕೊಳ್ಳಿ, ರೆಡಿ ಆಗಿರಿ, ನೋಟ್ಬುಕ್ಕು ಪೆನ್ನು ತೊಗೊಂಡು ರೆಡಿ ಆಗಿರಿ. ಸೊ ನೆಕ್ಸ್ಟ್ ಕ್ಲಾಸಿನಲ್ಲಿ ಮತ್ತೆ ಒಂದು 25 to 30 Hindi words, Hindi to Kannada, Kannada to Hindi words ಕೊಡ್ತೀನಿ. ಅದನ್ನು ಕೂಡ ನೀವು ನೆನ್ಪಿಟ್ಕೊಳ್ಳಿ, ಬೈಹಾರ್ಟ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಇವಾಗ ಬರ್ತಕ್ಕಂಥ ಯಾವುದು ಸಪ್ಲಿಮೆಂಟ್ರಿ ಎಕ್ಸಾಮ್ ಇದೆ ಸೆಕೆಂಡ್ PUC Hindi students ಸಲುವಾಗಿ, ಅದು ಆ ಸಬ್ಜೆಕ್ಟ್ ಬಗ್ಗೆ ಕೂಡ, ಪರೀಕ್ಷೆ ಬಗ್ಗೆ ಕೂಡ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರೆಲ್ಲ ಫೇಲ್ ಆಗಿದ್ದೀರಾ ಅದರ ಸಲುವಾಗಿ ನೀವು ಪ್ರಿಪರೇಷನ್ ಸ್ಟಾರ್ಟ್ ಮಾಡಿದ್ರೆ ವಿಡಿಯೋಗಳನ್ನು ನೋಡ್ತಾ ಇರಿ. ಬನ್ನಿ ಸ್ಟೂಡೆಂಟ್ಸ್, ಬ್ಲಾಕ್ ಬೋರ್ಡ್ ತೋರಿಸ್ತೀನಿ. ಬ್ಲಾಕ್ ಬೋರ್ಡ್ ಮೇಲೆ sentence ಹೇಗೆ ಮಾಡೋದನ್ನು ಈಸಿ ಮೆಥಡಲ್ಲಿ, ಈಸಿ ಪ್ರೊಸೆಸ್ಸಲ್ಲಿ ಕಲಿಸ್ಕೊಡ್ತೀನಿ. आइए स्टूडेंट्स, ब्लैक बोर्ड आपको दिखाऊंगा और sentence किस तरह से बनाना चाहिए आपको सिखाऊंगा। ಎಸ್ ಸ್ಟೂಡೆಂಟ್ಸ್, ಬ್ಲ್ಯಾಕ್ ಬೋರ್ಡ್ ನೋಡಿ, ಆಲ್ರೆಡಿ ನಾನು ಬರೆದಿದ್ದೀನಿ. ತುಮ್, ಆಪ್ ಇವೆರಡು ವರ್ಡ್ ಏನಿದೆ ಅಂದರೆ ಪ್ಲೂರಲ್ ವರ್ಡ್ ಇದೆ. ಈ ಪ್ಲೂರಲ್ ವರ್ಡ್ ನಾವು ಯೂಸ್ ಮಾಡ್ತಾ ಇದ್ದರೆ, ಸಬ್ಜೆಕ್ಟ್ ವರ್ಡ್ ಎರಡರಲ್ಲಿ ಒಂದು ಯಾವುದಾದ್ರೂ ವರ್ಡ್ ಯೂಸ್ ಮಾಡ್ತಾ ಇದ್ದರೆ ಹೋ ಅಂತ ಉಪಯೋಗ ಮಾಡಿ, ಅಂದರೆ ಹೋ ಕಂಪಲ್ಸರಿ ಮಾಡಲೇಬೇಕು. ಇದು ಸೆಂಟೆನ್ಸಲ್ಲಿ ಹೇಗೆ ಯೂಸ್ ಮಾಡ್ಕೊಳ್ಬೇಕು ನೋಡಿ. ತುಮ್ ಯಾ ಆಪ್, ಆಪು ಮತ್ತು ತುಮ್ಮಿಗೆ ಹೋ ಅಂತ ಯೂಸ್ ಮಾಡಬೇಕು. ಯಾವುದಾದ್ರೂ ಯೂಸ್ ಮಾಡಿ, ನಾನು ಎರಡು ಒಟ್ಟಾಗಿ ಕಲಿಸ್ಕೊಡ್ತಾ ಇದ್ದೀನಿ. ತುಮ್ ಯಾ ಆಪ್ ಆಮ್ ಖಾತೆ ಹೋ, ತುಮ್ ಯಾ ಆಪ್ ಆಮ್ ಖಾ ರಹೇ ಹೋ. ಸ್ಟೂಡೆಂಟ್ಸ್, ನಾನು ನಿಮಗೆ ಹೇಳಿದ್ದೀನಿ, ಫಸ್ಟ್ ಸೆಂಟೆನ್ಸಲ್ಲಿ ವರ್ಬ್ ವರ್ಡ್ ಖಾತೆ ಇದೆ ಅಲ್ವಾ, ಇಲ್ಲಿ ವರ್ಬ್ ವರ್ಡು ಎರಡು ಅಕ್ಷರ ಇದ್ದರೆ ಎರಡನೇ ಸೆಂಟೆನ್ಸಿಗೆ ಮೂರನೇ ಸೆಂಟೆನ್ಸಿಗೆ ಒಂದೇ ಒಂದು ಲೆಟ್ರ್ ತೊಗೊಳ್ಬೇಕು. ಏನಾದರೂ ಇಲ್ಲಿ ಮೂರು ವರ್ಡ್ಗಳ, ಸಾರಿ, ಮೂರು ಅಕ್ಷರಗಳ ವರ್ಬ್ ವರ್ಡ್ ಇದ್ದರೆ ಎರಡು ತೊಗೊಳ್ಬೇಕು, ಎರಡನೇ ಸೆಂಟೆನ್ಸಿಗೆ ಮೂರನೇ ಸೆಂಟೆನ್ಸಿಗೆ. ಬಟ್ ಇಲ್ಲಿ ಎರಡೇ ಅಕ್ಷರಗಳ ಕ್ರಿಯಾಪದ ಇದೆ. ಸೊ ಹಾಗಾಗಿ ನಾವು ಯಾವ ಥರ ತೊಗೊಳ್ಬೇಕಂದ್ರೆ ಇನ್ನೊಂದು ಸಾರಿ ನೋಡ್ಕೊಳ್ಳಿ. ತುಮ್ ಆಮ್ ಖಾತೆ ಹೋ, ತುಮ್ ಆಮ್ ಖಾ ರಹೇ ಹೋ, ತುಮ್ ಆಮ್ ಖಾ ಚುಕೆ ಹೋ, ತುಮ್ ಆಮ್ ಖಾತೆ ಹೋಂಗೆ. ಇಲ್ಲಿ ಯಾವುದು ವರ್ಬ್ ವರ್ಡ್ ಯೂಸ್ ಮಾಡಿದ್ದೀವಿ ಫಸ್ಟ್ ಸೆಂಟೆನ್ಸಲ್ಲಿ, ಫೋರ್ತಲ್ಲಿ ಕೂಡ ಸೇಮ್ ಮಾಡಬೇಕು. ಯಾವಾಗಂದರೆ ಪ್ರೆಸೆಂಟ್ ಟೆನ್ಸಲ್ಲಿ.
ನೆಕ್ಸ್ಟ್ ಇದು ತುಮ್ ಆಯ್ತಲ್ವಾ, ಅದೇ ರೀತಿ ಆಪ್ ತಗೊಳ್ಳಿ. ಆಪ್ ಆಮ್ ಖಾತೆ ಹೋ, ಆಪ್ ಆಮ್ ಖಾ ರಹೇ ಹೋ, ಆಪ್ ಆಮ್ ಖಾ ಚುಕೆ ಹೋ, ಆಪ್ ಆಮ್ ಖಾತೆ ಹೋಂಗೆ. ಸೊ ಸ್ಟೂಡೆಂಟ್ಸ್, ಈ ಥರ ತುಂಬ ಈಸಿ ಮೆಥಡಲ್ಲಿ ನೀವು sentence ಮಾಡೋದನ್ನು ಕಲಿಬೇಕು. ಸೊ ಈಸಿ ಇದೆ, ತುಂಬ ಈಸಿ ಇದೆ ಹಿಂದಿ. ಇವಾಗ ಇದು ಆಯ್ತಲ್ವಾ, ಇನ್ನೊಂದು ತೂ ಅಂತ ತಗೊಳ್ಬೇಕು. ತೂ ಅಂತ ಹೇಗೆ ತಗೊಳ್ಬೇಕು ಅಂತ ನಾನು ಬೋರ್ಡ್ ಮೇಲೆ ಬರೆದು ತೋರಿಸ್ತೀನಿ. ಎಸ್ ಸ್ಟೂಡೆಂಟ್ಸ್, ಇವಾಗ ನೋಡಿ, ತೂ ನಾವು ಸಬ್ಜೆಕ್ಟ್ ವರ್ಡ್ ಯೂಸ್ ಮಾಡ್ತಾ ಇದ್ದರೆ, ಆ ತೂ ಸಬ್ಜೆಕ್ಟ್ ವರ್ಡ್ ಯೂಸ್ ಮಾಡ್ತಾ ಇದ್ದರೆ ಹೈ ಕಂಪಲ್ಸರಿ ಯೂಸ್ ಮಾಡಬೇಕು. ಈ ಎರಡು ತುಮ್ಮು ಮತ್ತು ಆಪ್ ಯೂಸ್ ಮಾಡಿದ್ರೆ ಹೋ ಅಂತ ನಾವು ಕಂಪಲ್ಸರಿ ಸೆಂಟೆನ್ಸಲ್ಲಿ ಯೂಸ್ ಮಾಡಲೇಬೇಕು. ತೂ ಯೂಸ್ ಮಾಡ್ತಾ ಇದ್ದರೆ ಹೈ ಅಂತ ಯೂಸ್ ಮಾಡಲೇಬೇಕು, ಬರೀಬೇಕು. ಇವಾಗ sentence ನೋಡಿ ಹೇಗೆ ಮಾಡಬೇಕಂತ. ತೂ ಆಮ್ ಖಾತಾ ಹೈ, ತೂ ಸಿಂಗ್ಯುಲರ್ ಇದೆ, ಪ್ಲೂರಲ್ ಇಲ್ಲ. ಮೇಲ್ಗಡೆದು ಎರಡು ಪ್ಲೂರಲ್ ಇದೆ, ಹಾಗಾಗಿ ಹೋ ಮಾಡಬೇಕು. ಇದು ಸಿಂಗ್ಯುಲರ್ ಇದೆ, ಹಾಗಾಗಿ ಹೈ ಮಾಡಬೇಕು. ತೂ ಆಮ್ ಖಾತಾ ಹೈ, ತೂ ಆಮ್ ಖಾ ರಹಾ ಹೈ, ತೂ ಆಮ್ ಖಾ ಚುಕಾ ಹೈ, ತೂ ಆಮ್ ಖಾತಾ ಹೋಗಾ. ಫಸ್ಟ್ ಸೆಂಟೆನ್ಸಲ್ಲಿ ವರ್ಡ್ ಯಾವುದಿದೆ? ಖಾತಾ. ಫೋರ್ತಲ್ಲಿ ಕೂಡ ಹಾಗೆ ಬರಿಬೇಕು. ಇವಾಗ ತೂ ಸ್ತ್ರೀಲಿಂಗಲ್ಲಿ ತಗೊಂಡ್ರೆ ಹೇಗೆ ಬರಿಬೇಕು? ಇದು ಪುಲ್ಲಿಂಗಲ್ಲಿ ನಾನು sentence ಮಾಡಿದ್ದೀನಿ. ಸ್ತ್ರೀಲಿಂಗಲ್ಲಿ ಹೇಗೆ ಮಾಡ್ಬೇಕಂದ್ರೆ ತಿ ಅಂತ ಮಾಡಿಬಿಟ್ರೆ ಸಾಕು. ತೂ ಆಮ್ ಖಾತಿ ಹೇ, ಯಾವುದೇ ಒಂದು ಹುಡುಗಿಗೆ ಹೇಳ್ಬೇಕಂದ್ರೆ ಆ ಥರ ತಿ ಮಾಡಬೇಕು. ತೂ ಆಮ್ ಖಾತಿ ಹೇ, ತೂ ಆಮ್ ಖಾ ರಹಿ ಹೇ, ತೂ ಆಮ್ ಖಾ ಚುಕಿ ಹೇ, ತೂ ಆಮ್ ಖಾತಿ ಹೋಗಿ. ಸೊ ಈ ಥರ ನೀವು sentence ಮಾಡೋದನ್ನು ಕಲಿತ್ರೆ ತುಂಬ ಈಸಿಯಾಗಿ ಆಗುತ್ತೆ. ನಾನು ನಿಮಗೆ ಮುಂಚೆನೇ ಹೇಳಿದೆ, ಮೈ ಯೂಸ್ ಮಾಡಿದ್ದೀನಿ, ಹಮ್ ಯೂಸ್ ಮಾಡಿದ್ದೀನಿ, ತುಮ್, ಆಪ್, ಆಮೇಲೆ ತು, ಈ ಎಲ್ಲ ಸೆಂಟೆನ್ಸಲ್ಲಿ ಯೂಸ್ ಮಾಡಿಬಿಟ್ಟು ಈ ಎಲ್ಲ ಸಬ್ಜೆಕ್ಟ್ ವರ್ಡ್ಗಳನ್ನು ಸೆಂಟೆನ್ಸಲ್ಲಿ ಹೇಗೆ ಯೂಸ್ ಮಾಡಬೇಕು ಅಂತ ನಾನು ನಿಮಗೆ ಕಲಿಸಿದ್ದೀನಿ. ಸೊ ನೀವು ಮನೆಯಲ್ಲಿ ನಿರಂತರವಾಗಿ ಪ್ರಾಕ್ಟೀಸ್ ಮಾಡ್ತಾಯಿರಿ. ಸೊ ಇವಾಗ ಒಂದೊಂದಾಗಿ ನೋಡಿ, ಮೈ ಹೇಗೆ ಯೂಸ್ ಮಾಡಬೇಕು. ಮೈ ಆಮ್ ಖಾತಾ ಹೂಂ, ಮೈ ಬಂದುಬಿಟ್ರೆ ಹೂಂ ಕಂಪಲ್ಸರಿ ಯೂಸ್ ಮಾಡಬೇಕು, ನೆನ್ಪಿಟ್ಕೊಳ್ಳಿ. ಮೈ ಆಮ್ ಖಾತಾ ಹೂಂ, ಮೈ ಆಮ್ ಖಾ ರಹಾ ಹೂಂ, ಮೈ ಆಮ್ ಖಾ ಚುಕಾ ಹೂಂ, ಮೈ ಆಮ್ ಖಾತಾ ಹೋವುಂಗಾ. ಮೈಗೆ ಬಂದರೆ ಹೋವುಂಗಾ. ಆಮೇಲೆ ಸ್ತ್ರೀಲಿಂಗಲ್ಲಿ ಮಾಡಬೇಕಂದ್ರೆ ಅದೇ ಮೈ ಆಮ್ ಖಾತಿ ಹೂಂ, ಮೈ ಆಮ್ ಖಾ ರಹಿ ಹೂಂ, ಮೈ ಆಮ್ ಖಾ ಚುಕಿ ಹೂಂ, ಮೈ ಆಮ್ ಖಾತಿ ಹೋವುಂಗಿ. ಇದು ಮುಗೀತು ಮೈ. ಆಮೇಲೆ ಹಮ್, ಹಮ್ ಆಮ್ ಖಾತೆ हैं, ಹಮ್ ಆಮ್ ಖಾ ರಹೆ हैं, ಹಮ್ ಆಮ್ ಖಾ ಚುಕೆ हैं, ಹಮ್ ಆಮ್ ಖಾತೆ ಹೋಂಗೆ.
ಆಮೇಲೆ ಹಮ್ ಗರ್ಲ್ಸ್ ಇದ್ದರೆ, ಅದು ಪ್ಲೂರಲ್ ವರ್ಡ್ ಅಲ್ಲ, ಗರ್ಲ್ಸ್ ಇದ್ದರೆ ಹೇಗೆ ಮಾಡಬೇಕು? ಹಮ್ ಆಮ್ ಖಾತಿ ಹೈ, ಖಾತಿ ಮಾಡಿಬಿಟ್ಟು ಹೈ ಬರೆದ್ಬಿಟ್ಟು ಹೈ ಮೇಲೆ ಡಾಟ್ ಕೊಡಬೇಕು. ಯಾಕೆಂದರೆ ಹಮ್ಮು ಪ್ಲೂರಲ್ ಇದೆ. ಹೈ ಬರೆದ್ಬಿಟ್ಟು ಡಾಟ್, ಡಾಟ್ ಕೊಡಲಿಲ್ಲ ಅಂದರೆ ಸಿಂಗ್ಯುಲರ್ ಆಗುತ್ತೆ, ತಪ್ಪಾಗುತ್ತೆ. ಹಮ್ ಆಮ್ ಖಾತಿ ಹೈ, ಹಮ್ ಆಮ್ ಖಾ ರಹಿ ಹೈ, ಹಮ್ ಆಮ್ ಖಾ ಚುಕಿ ಹೈ, ಹಮ್ ಆಮ್ ಖಾತಿ ಹೋಂಗಿ, ಹೋಂಗಿ, ಇಷ್ಟೇ. ಆಮೇಲೆ ಇದು ಆಲ್ರೆಡಿ ಇವತ್ತಂತೂ ನಾನು ಇದು ಕಲಿಸ್ಕೊಟ್ಟಿದ್ದೀನಿ, ನೀಟಾಗಿ ಕಲ್ತ್ಕೊಳ್ಳಿ. ಸೊ ಸ್ಟೂಡೆಂಟ್ಸ್, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಬರ್ಕೊಳ್ಳೋದಿದ್ರೆ ಬರ್ಕೊಳ್ಳಿ. sentence ಮಾಡೋದು ತುಂಬ ಈಸಿ ಇದೆ. ಯಾವುದೇ ಚಾನಲಲ್ಲಿ ನಿಮಗೆ ಇಷ್ಟೊಂದು ಈಸಿಯಾಗಿ ಕಲಿಸ್ಕೊಡೋದಿಲ್ಲ. ಸೊ ಈ ಕ್ಲಾಸ್ ಎಲ್ಲ ನೋಡಿಬಿಟ್ಟು ನಿಮಗೆ ಈಸಿಯಾಗಿ ಅನ್ನಿಸಿದ್ರೆ ನನ್ನನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸ್ಟೂಡೆಂಟ್ಸ್, ಈ ಕ್ಲಾಸ್ ಇಲ್ಲಿಗೆ ಮುಗಿಸ್ತೀನಿ. Thank you. Jai Hind, Jai Karnataka, Vande Mataram. Next ಕ್ಲಾಸಲ್ಲಿ ಭೇಟಿ ಹೋಗೋಣ.